ಎಂಟಿವಿ ನ್ಯೂಸ್ ಕನ್ನಡ ವಾಹಿನಿಗೆ ಸ್ವಾಗತ ಪ್ರಯಾಗ್ರಾಜ್ನಲ್ಲಿ ನಡೀತಾ ಇರುವ ಮಹಾಕುಂಭ ಮೇಳದಲ್ಲಿ ನಡೆದ ತುಳಿತದಲ್ಲಿ ಬೆಳಗಾವಿಯ ನಾಲ್ವರು ಸಾವನ್ನಪ್ಪಿದ್ದಾರೆ ಧಾರವಾಡದ ಯಾರು ಕೂಡ ಪ್ರಯಾಗ್ರಾಜ್ನಲ್ಲಿ ಸಿಲುಕಿಕೊಂಡಿಲ್ಲ ಎಂದು ಜಿಲ್ಲಾಧಿಕಾರಿ ಪ್ರಭು ಹೇಳಿದ್ದಾರೆ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು ಧಾರವಾಡ ಜಿಲ್ಲಾಡಳಿತ ಪೊಲೀಸ್ ಇಲಾಖೆ ಹಾಗೂ ವಿಪತ್ತು ನಿರ್ವಾಹಕ ಘಟಕ ಪ್ರಯಾಗ್ರಾಜುನ ಅಧಿಕಾರಿಗಳ ಜೊತೆ ನಿರಂತರ ಸಂಪರ್ಕದಲ್ಲಿ ಇದ್ದಾರೆ ಧಾರವಾಡದ ಯಾರೂ ಕೂಡ ಕಾಲ್ತುಳಿತಕ್ಕೆ ಒಳಗಾದ ಬಗ್ಗೆ ವರದಿಯಾಗಿಲ್ಲ ಕುಂಭಮೇಳ ಬಹಳ ದಿನಗಳ ತನಕ ನಡೆಯೋದರಿಂದ ಜನರೇ ಪ್ಲಾನ್ ಮಾಡಿಕೊಂಡು ಹೋಗ್ತಾ ಇದ್ದಾರೆ ಕೆಲವರು ಈಗಾಗಲೇ ವಾಪಸ್ ಕೂಡ ಬಂದಿದ್ದಾರೆ ಸದ್ಯಕ್ಕಂತೂ ಧಾರವಾಡದ ಯಾರು ಕೂಡ ಕಾಲ್ತುಳಿತಕ್ಕೆ ಒಳಗಾಗದೆ ಬಗ್ಗೆ ವರದಿಯಾಗಿಲ್ಲ ಎಂದರು ಸದ್ಯಕ್ಕೆವರೆಗೆ ನಮಗೆ ಧಾರವಾಡ ಜಿಲ್ಲೆಯಿಂದ ಯಾರ್ದು ಕೂಡ ಅಂಥ ಒಂದು ಸ್ಟ್ಯಾಂಪಿಡ್ನಲ್ಲಿ ಪ್ರಾಬ್ಲಮ್ ಆಗಿರೋದು ಕಂಡು ಬಂದಿಲ್ಲ ನಮ್ಮ ಜಿಲ್ಲಾಡಳಿತ ಹಾಗೂ ಪೊಲೀಸ್ ಕಂಟ್ರೋಲ್ ರೂಮು ಡಿಸ್ಟ್ರಿಕ್ಟ್ ಡಿಸಾಸ್ಟ್ರ್ ಮ್ಯಾನೇಜ್ಮೆಂಟ್ ಮ್ಯಾನೆ ಅಥಾರಿಟಿ ಅವರು ಸ್ಟೇಟಲ್ಲಿ ಸತತವಾಗಿ ಸಂಪರ್ಕದಲ್ಲಿ ಇದ್ದೀವಿ ಇದುವರೆಗೆ ಅಂಥ ಒಂದು ಯಾವುದು ವಿಷಯಗಳು ನಮ್ಮ ಇದುವರೆಗೆ ರಿಪೋರ್ಟ್ ಆಗಿಲ್ಲ ಸೊ ನಾವು ಕೂಡ ಅದನ್ನು ಮಾನಿಟರ್ ಮಾಡ್ತಾ ಇದ್ದೀವಿ ಇಲ್ಲ ಅಂದರೆ ಅದು ಸುಮಾರು ದಿವಸ ನಡೀತಾ ಇರೋದ್ರಿಂದ ಅವರವರು ಪ್ಲ್ಯಾನ್ ಮಾಡ್ಕೊಂಡು ಕೆಲವೊಂದು ಕೆಲವೊಂದು ಜನ ಎರಡು ದಿವಸ ಇರ್ತಾರೆ ವಾಪಸ್ ಬಂದಿದ್ದಾರೆ ಬಟ್ ಇಂಥ ಒಂದು ಸ್ಟ್ಯಾಂಪೀಡ್ ಇಶ್ಯೂಸ್ ಅಲ್ಲಿ ನಮ್ಮ ಜಿಲ್ಲೆಯವರು ಯಾರು ಇದವರಿಗೆ ರಿಪೋರ್ಟ್ ಆಗಿದೆ ಆಗಿಲ್ಲ ಸುದ್ದಿಗಾಗಿ ಎಂ ಟಿವಿ ನ್ಯೂಸ್ ಟ್ವೆಂಟಿ ಫೋರ್ ಇಂಟು ಸೆವೆನ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ಲೈಕನ್ ಅನ್ನು ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ